Hi, hello friends, welcome back to my channel. ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? I hope ನೀವು ಎಲ್ಲ ಆರಾಮದಿರಿ ಅನ್ಕೊತೀನಿ. ವೀಕ್ಷಕರೇ, ಇವತ್ತು ಕೆಲಸ ಮಾಡೋಕೆ ಬರ್ತಾರಲ್ರಿ ಕೆಲಸಗಾರ, ಅವರಿಗೆ ಏನು ಅಡುಗೆ ಮಾಡೀನಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ ನೋಡಿರಿ. ಇದು ಅಲಸಂದಿ ಕಾಳು ಐತಿ. ಆಮೇಲೆ ಈ ಅಲಸಂದಿ ಒಂದು ಅರ್ಧ ಕಿಲೋ ಅಲಸಂದಿ ಕಾಳು ತೊಗೊಂಡು ತೊಳ್ಕೊಂಡು ಈ ಥರ ಕುಕ್ಕರ್ಗೆ ಇಟ್ಕೊತೀನಿ. ಆಮೇಲೆ ನೋಡಿರಿ, ಎರಡು ಬಾಳೆಕಾಯಿ ತೊಗೊಂಡಿನಿ. ತೊಗೊಂಡು ಸಣ್ಣಗೆ ಅದು ಹೆಚ್ಕೊತೀನಿ. ಅಂದ್ರೆ ಅಲಸಂದಿ ಕಾಳು ಬಾಳೆಕಾಯಿ ಇಟ್ಟು ಪಲ್ಯ ಮಾಡೋದ್ರಿ ಇದು. ಹೆಂಗೆ ಮಾಡಿದೀನಿ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ನೋಡಿರಿ. ಬಾಳೆಕಾಯಿ ಕುದಿಯಾಕಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಸ್ಕೊತೀನಿ. ಆಮೇಲೆ ಈ ಕಡೆ ಕುಕ್ಕರ್ನೊಳಗೆ ಅಲಸಂದಿ ಕಾಳು ಅದು ಕುದಿಸ್ಕೊತೀನಿ ನೋಡಿರಿ. ಅಲಸಂದಿ ಕಾಳು ಭಾಳ ಮೆತ್ತಗೆ ಕುದಿಸ್ಕೋಬಾರ್ದು, ಸ್ವಲ್ಪ ಬಿರ್ಸ ಇರಬೇಕದು. ಆ ಥರ ನಾವು ಒಂದು ಸೀಟಿರ ಎರಡು ಸೀಟಿ ಒಳಗೆ ಆಫ್ ಮಾಡಿಕೊಂಡು ಅಲಸಂದಿ ಕಾಳು ತೆಗೆದಿಟ್ಕೋಬೇಕು. ಈಗ ನೋಡಿರಿ, ಮಸಾಲ ರೆಡಿ ಮಾಡ್ಕೊತೀನಿ. ಒಂದು ಬಟ್ಲ ತೆಂಗಿನಕಾಯಿ ತುರಿ, ಆಮೇಲೆ ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ, ಆಮೇಲೆ 7ರಿಂದ 8 ಒಂದು ಸಾಂಬಾರು ಈರುಳ್ಳಿ, ಒಂದು ಚಮಚ ಜೀರಿಗೆ ಹಾಕ್ಕೊಂಡಿನಿ ರೀ. ಇದೆಲ್ಲ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಚೂರು ನೀರು ಅದು ಮುಟ್ಟಿಸ್ಲಾರ್ದ ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ ನೋಡಿರಿ. ಒಗ್ಗರಣೆ ಹಾಕೋಬೇಕು. ಒಂದು ಬೋಗಾನಿ ಬಿಸಿ ಆದಮೇಲೆ 2 ಚಮಚ ಎಣ್ಣೆ ಹಾಕ್ಕೊತೀನಿ. ಆಮೇಲೆ 1 ಚಮಚ ಸಾಸಿವೆ ಹಾಕ್ಕೊತೀನಿ. ಸಾಸ್ವೆ ಚಟಪಟ ಅಂಥೇಳಿ ಸಿಡಿದ ಮೇಲೆ ಒಣ ಮೆಣಸಿನ್ಕಾಯಿ ರೀ, ನೀವು ಹಾಕೋಬೋದು ಇಲ್ಲ ಬಿಡ್ಬೋದು, ಇದು ಆಪ್ಷನ್. ಈ ಥರ ಎರಡು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಹೆಚ್ಚಿದಂತಹ ಒಂದು ಈರುಳ್ಳಿಯನ್ನು ಇದ್ರೊಳಗೆ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಸಣ್ಣ ಚೆಂದಾಗಿದು ಫ್ರೈ ಮಾಡ್ಕೊತೀನಿ ರೀ. ಸಣ್ಣ ಉರಿ ಒಳಗೆ ಇದು ಫ್ರೈ ಮಾಡ್ಕೋಬೇಕಾಗತ್ತೆ. ಆಮೇಲೆ ನೋಡಿರಿ, ಒಣ ಮೆಣಸಿನ್ಕಾಯಿ ಜಜ್ಜಿ ಈ ಥರ ಹಾಕ್ಕೊತೀನಿ ನಾನು. ಖಾರದ ಪುಡಿನೂ ಹಾಕೋಬೋದು, ಅಂದ್ರೆ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿವಿ ಅಂದ್ರೆ ಟೇಸ್ಟ್ ಭಾಳ ಸೂಪರ್ ಇರುತ್ತೆ ರೀ. ಮಾಡಿ ನೋಡಿರಿ ನೀವು. ಆಮೇಲೆ ಮಸಾಲಾನು ರೆಡಿ ಮಾಡ್ಕೊಂಡಿದ್ವಲ್ಲ ಮಿಕ್ಸಿಗೆ ಹಾಕ್ಕೊಂಡು ತೆಂಗಿನಕಾಯಿ ಅದೆಲ್ಲ, ಆ ಮಸಾಲ ಇದ್ರೊಳಗೆ ಹಾಕ್ಕೊತೀನಿ ರೀ. ಹಾಕ್ಕೊಂಡು ಸಣ್ಣ ಉರಿ ಒಳಗೆ ಇದನ್ನು ಮತ್ತೆ ಫ್ರೈ ಮಾಡ್ಕೊತೀನಿ ನೋಡಿರಿ. ಇದು ಹಸಿ ತೆಂಗಿನಕಾಯಿ ಎಲ್ಲ ಇದು ಚೆಂದಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಅದರೊಳಗಿರುವಂಥ ಎಣ್ಣೆ ಅಂಶ ಎಲ್ಲ ಹೋಗಬೇಕಾಗತ್ತೆ. ಅದು ಹಂಗೆ ಸ್ವಲ್ಪ ನಾವು ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ಏನಾಗುತ್ತೆ ಅಂದ್ರೆ ಜಲ್ದಿ ಇದು ಹಳಸ್ತೈತ್ರಿ, ವಾಸನೆ ಬರುತ್ತೆ. ಹಾಗಾಗಿ ಅದೆಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ನಾವು ಬಾಯ್ಲ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ ಅಲಸಂದಿ ಕಾಳು, ಆಮೇಲೆ ಬಾಳೆಕಾಯಿ ಅದೆಲ್ಲ ಇದ್ರೊಳಗೆ ಹಾಕೋಬೇಕ್ರಿ ನೋಡಿರಿ. ಈ ಥರ ಹಾಕ್ಕೊಂಡು ಮತ್ತು ಒಂದು 2 ನಿಮಿಷ ಇಲ್ಲ 5 ನಿಮಿಷ ಇದು ಉರಿ ಒಳಗೆ, ಸಣ್ಣ ಉರಿ ಒಳಗೆ ಇಟ್ಕೋಬೇಕಾಗತ್ತೆ ನೋಡಿರಿ. ಈಗ ಹಪ್ಪಳ ನಾನು ಕರ್ಕೊಳಕತ್ತೀನಿ ನೋಡಿರಿ. ಇದು ಕೇರಳದೊಳಗೆ ಹಸಿ ಹಪ್ಪಳ ರೀ ಇದು. ಉದ್ದಿನಬೇಳೆ ಹಪ್ಪಳ ಹಸಿದ ಸಿಗುತ್ತೆ. ಈ ಹಸಿ ಹಪ್ಪಳ ಈ ಥರ ಎಣ್ಣೆ ಒಳಗೆ ಕರ್ಕೊಂಡ್ವಿ ಅಂದ್ರೆ ಈ ಥರ ಉಬ್ಬುತ್ತೆ ರೀ ಅದು. ನಾವೇನಾರ ಒಣಗಿಸಿ ಬಿಸಿಲಿಗೆ ಒಣಗಿಸಿ ಕರ್ದೀವಿ ಅಂದ್ರೆ ಈ ಥರ ಉಬ್ಬಂಗಿಲ್ಲ ಅದು. ಹಾಗಾಗಿ ಇದು ಸ್ಪೆಷಲ್ ರೀ. ಇಲ್ಲೆಲ್ಲ ಕಡೆ ಇದನ್ನೇ ಉಪಯೋಗ ಮಾಡ್ತಾರೆ ರೀ. ಇದು ಹಸಿ ಹಪ್ಪಳನ ಈ ಥರ ಎಣ್ಣೆ ಒಳಗೆ, ಕೊಬ್ಬರಿ ಎಣ್ಣೆ ಒಳಗೆ ಕರ್ಕೊಳೋದು ರೀ ಇದು. ಈಗ ನೋಡ್ತಿರಲ್ಲ.
ನೋಡಿರಿ, ಕೆಲಸಗಾರಿಗೆ ನಾನು ಅನ್ನದ ಗಂಜಿ ಮಾಡಕ್ಕೆ ಇಟ್ಟೀನಿ. ನೀವು ನೋಡತ್ತಿರಲ್ಲ, ಒಲೆ ಮೇಲೆ ನಾನು ಇಟ್ಟೀನಿ. ನೋಡಿರಿ, ಈಗ ಗಂಜಿ ರೆಡಿ ಆಗೈತಿ ನೋಡಿರಿ, ಅನ್ನದ ಗಂಜಿ. ಈ ಗಂಜಿ ಜೊತೆ ಅಲಸಂದಿ ಕಾಳು ಪಲ್ಯ ಮಾಡಿದ್ನಲ್ಲ, ಆಮೇಲೆ ಹಪ್ಪಳ, ಇದು ಕೆಲಸಗಾರಿಗೆ ಕೊಡೋದು ನೋಡಿರಿ. ಇಲ್ಲೆಲ್ಲ ಹಿಂಗೆ ಊಟ ಮಾಡ್ತಾರೆ, ಉಪಯೋಗ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ನಾನು ರೆಡಿ ಮಾಡಿದ್ದೆ. ಒಂದು 4 ಗ್ಲಾಸ್ ಅಕ್ಕಿ ಹಾಕಿ, ಕುಚ್ಚಲಕ್ಕಿ ರೀ ಇದೆ, ಅದರಿಂದ ನಾನು ಈ ಥರ ಗಂಜಿ ರೆಡಿ ಮಾಡೀನಿ. ನೋಡ್ತಿರಲ್ಲ, ಈಗ ಭಾಳ ಬಿಸಿ ಐತಿ ಗಂಜಿ. ಅದು ಬಿಸಿ ಆರಕ್ಕಂತ ಹೇಳಿ ನಾನು ಇಟ್ಟಿದ್ದೆ, ಫ್ಯಾನ್ ತಳಗಿಟ್ಟಿದ್ದೆ. ನೋಡಿರಿ, ಕೆಲಸಗಾರಿಗೆ ಗಂಜಿ ಕುಡಿಯೋಕೆ ಪ್ಲೇಟ್, ಆಮೇಲೆ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಟೀನಿ. ಆಮೇಲೆ ಉಪ್ಪಿನಕಾಯಿ, ಹಪ್ಪಳ, ಆಮೇಲೆ ಅಲಸಂದಿ ಕಾಳು ಪಲ್ಯ ಅವ್ರಿಗೆ ಈ ಥರ ರೆಡಿ ಮಾಡಿ ಇಟ್ಟಿದ್ದೆ ರೀ. ಇಲ್ಲಿ ಗಂಜಿ ಜೊತೆ ಹಿಂಗೆ ಉಪಯೋಗ ಮಾಡ್ತಾರೆ, ಹಾಗಾಗಿ ಇದು ರೆಡಿ ಮಾಡಿದ್ದೆ ನಾನು. ನೋಡಿರಿ, ನನ್ನ ಮಗ ಇದು ತೊಗೊಂಡು ಹೋಗಕ್ಕಂತ ಹೇಳಿ ನಾನು ರೆಡಿ ಮಾಡಿಟ್ಟಿದ್ದೆ. ನೋಡಿರಿ, ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸಿಗೆಲ್ಲ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.